Hitech city ಬೆಂಗಳೂರಲ್ಲಿ ಭೀಭತ್ಸ ಕೊಲೆಯಾಗಿದೆ. ಒಂಟಿಯಾಗಿದ್ದ ಮಹಿಳೆಯನ್ನ ಅವಳ ಮನೆಯಲ್ಲೇ ಕೊಂದು ಹಾಕಲಾಗಿದೆ. ಈ ಭೀಕರ ಕೃತ್ಯ ವೈಯಾಲಿ ಕಾವಲ್ ಠಾಣಾ ವ್ಯಾಪ್ತಿಯ ಮುನೇಶ್ವರ ಬ್ಲಾಕ್ನ ನಾಲ್ಕನೇ ಕ್ರಾಸ್ ಅಲ್ಲಿ ನಡೆದಿದೆ. ಇಪ್ಪತ್ತೇಳು ವರ್ಷದ ಮಹಾಲಕ್ಷ್ಮಿ ಕೊಲೆಯಾಗಿರುವಂತಹ ಮಹಿಳೆ. ಕೊಂದ ಬಳಿಕ ದೇಹವನ್ನ ಮೂವತ್ತಕ್ಕೂ ಹೆಚ್ಚು ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ಕಿರಾತಕ ತುಂಬಿಟ್ಟಿದ್ದಾನೆ. ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಲ್ಲಿ ಭೀಭತ್ಸ ಕೊಲೆಯನ್ನ ಮಾಡಲಾಗಿದೆ. ನೇಪಾಳ ಮೂಲದ ಮಹಾಲಕ್ಷ್ಮಿ ಇತ್ತೀಚೆಗೆ ಗಂಡನಿಂದ ವಿಚ್ಛೇದನ ಪಡೆದು ಸಿಂಗಲ್ ಆಗಿ ಜೀವನ ಮಾಡಿಕೊಂಡಿದ್ದು, ಮಹಾಲಕ್ಷ್ಮಿಯನ್ನ ಹದಿನೆಂಟರಿಂದ ಇಪ್ಪತ್ತು ದಿನಗಳ ಹಿಂದೆ ಕೊಲೆ ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಮಗ ಅಮ್ಮನನ್ನ ನೋಡ್ಬೇಕು ಅಂತ ಕೇಳ್ತಾ ಇದ್ದಿದ್ದಕ್ಕೆ ಮಾಜಿ ಗಂಡ ಮಹಾಲಕ್ಷ್ಮಿಯ ವಿಳಾಸವನ್ನ ಹುಡುಕೊಂಡು ಮನೆಗೆ ಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ಮನೆ ಬಾಗ್ಲು ಹತ್ರ ಬರ್ತಾ ಇದ್ದಂಗೆ ವಾಸನೆ ಬಂದಿದೆ. ಏನಿದು ಅಂತ ಮನೆ ಬಾಗ್ಲು ಓಪನ್ ಮಾಡಿದಾಗ ರಕ್ತದ ಕಲೆ ಪತ್ತೆಯಾಗಿದೆ. ಆಮೇಲೆ ಫ್ರಿಡ್ಜ್ನಿಂದ ಹುಳುಗಳು ಹೊರಗಡೆ ಬರ್ತಾ ಇದ್ದುದನ್ನ ನೋಡಿ ಬಾಗ್ಲು ತೆಗೆದಾಗ ಕೊಳೆತ ಸ್ಥಿತಿಯಲ್ಲಿ ಪತ್ನಿ ತಲೆ ಪತ್ತೆಯಾಗಿದೆ. ಕೊಳೆತ ಮಾಂಸದ ತುಂಡುಗಳು ಪತ್ತೆಯಾಗಿದೆ.
ನಮ್ಗೆ ವಿಚಾರ ಮಧ್ಯಾಹ್ನನೇ ಗೊತ್ತಾಗಿದ್ದು. ಅವ್ರ ತಾಯಿಯವರು ತಂದು ಅದೇ ಬಂದು ಮನೆ ಓಪನ್ ಮಾಡಿದಾಗ ಸ್ಮೆಲ್ ಬರ್ತಾ ಇರೋದು ಏನು ನಮ್ಗೆ ಸ್ವಲ್ಪ ಗೊತ್ತಾಗ್ತೈತೆ ಹೊರತು ಈ ಥರ ಆಗಿದೆ ಅಂತ ಗೊತ್ತಾಗಿಲ್ಲ. ಯಾವಾಗ ಅವ್ರು ನೋಡಿ ಬಂದು ಕಿರ್ಚಿದ ಮೇಲೆ ನಮ್ಗೆ ವಿಷಯ ಗೊತ್ತಾಗಿದೆ. ಅಲ್ಲಿವರೆಗೂ ನಮ್ಗೇನು ಸುಳಿವು ಆಗಲಿ ಈ ಥರ ಆಗಿದೆ ಆ ಥರ ಏನೂ ಗೊತ್ತಿಲ್ಲ. ಸುಮಾರು ಆಯಿತು ಸರ್, ಒಂದು ತಿಂಗಳು ಎರಡು ತಿಂಗಳು. ಅಂದರೆ ಇಳಿಯೋದು ಹೋಗೋದು ಲೇಟ್ ಅಲ್ವಾ, ಬೆಳಗ್ಗೆ ಹೊತ್ತು ನಾವು ಕೆಲ್ಸಕ್ಕೆ ಹೋದ್ಮೇಲೆ ಅವ್ರು ಹೋಗೋರು, ನೈಟು ನಾವು ಮನೇಲಿ ಆಲ್ರೆಡಿ ಮಲಗಿದಾಗ ಅವ್ರು ಹತ್ತುವರೆ ಹಂಗೆ ಬರೋರು. ಅಂದರೆ ನಮಗೆ ಕೆಳಗಡೆ ಇದೀವಲ್ಲ ಬಂದಿಲ್ಲ, ಒಂದ್ಸತಿ ಮಾತ್ರ ಮೆಟ್ಲು ಹತ್ಬೇಕಾದ್ರೆ ಬಂತಂತೆ. ಮೇಲ್ಗಡೆ ಅವ್ರಿಗೆಲ್ಲ ಸ್ಮೆಲ್ ಬರ್ತಾ ಇತ್ತಂತೆ. ಅದಿಲ್ಲೆಲ್ಲ ಸೊಪ್ಪು ಅದೆಲ್ಲ ಇದೆಲ್ಲ ನೋಡಿ ಸರ್, ಇಲ್ಲಿ ಸತ್ರ ಯಾವಾಗೂ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೇ ಅಂತ ಕಾಮನ್ ಆಗಿದ್ದಾರೆ. ಬಟ್ ಈ ಥರ ಅಂತ ಯಾರಿಗೂ ಡೌಟು ಬಂದಿಲ್ಲ. ಆ ಥರ ಏನಿಲ್ಲ, ಏನು ಗಲಾಟೆ ಇಲ್ಲ, ಒಂದು ಸೌಂಡ್ ಇಲ್ಲ. ಆ ಥರ ಇದ್ದರೆ ಹೇಳೋರೆಲ್ಲ ಅಕ್ಕಪಕ್ಕ ಒಂದು ಯಾಕಂದರೆ ಎಲ್ಲರೂ ಎದ್ದಿರ್ತಾರೆ. ಈ ನೀರು ಬರೋದ್ರಿಂದ ನಮಗೆ ರಾತ್ರಿ ಹನ್ನೆರಡು ಗಂಟೆ ತನಕ ಎದ್ದಿರ್ತಾರೆ, ಬೆಳಗ್ಗೆ ನಾಲ್ಕು ಗಂಟೆಗೂ ಎದ್ದೊಳ್ತಾರೆ, ಓಡಾಡ್ತಾನೆ ಇರ್ತಾರೆ. ಕೆಲವೊಂದು ಸತಿ ಬೆಳಗಿನ ಜಾವ ನೀರು ಬಂದರೆ ಮೂರು ಗಂಟೆಗೂ ನಾಲ್ಕು ಅಂದರೆ ರೋಡಲ್ಲಿ ಮಾತ್ರ ಜನ ಓಡಾಡ್ತಾನೆ ಇರ್ತಾರೆ, ಇಲ್ದಂಗೆ ಇರಲ್ಲ. ಹುಡುಗರು ಅವರೆಲ್ಲ ಓಡಾಡ್ತಾನೆ ಇರ್ತಾರೆ. ಆ ಥರ ಸೌಂಡು ಗಲಾಟೆ ಯಾವುದು ಬಂದೂ ಇಲ್ಲ.
ಏನು ಅವು ಸೆತ್ತಿದೆ ನಮ್ಗೆ ಗೊತ್ತಿಲ್ಲ. ಹದಿನೈದು ದಿವಸ ಇರ್ಬೋದು, ಹತ್ತು ದಿವಸ ಇರ್ಬೋದು ಅಂತಾರೆ. ಅದು ಸೆತ್ತಿದೆ ನಮ್ಗೆ ಗೊತ್ತಿಲ್ಲ. ಏನೋ ವಾಸನೆ ಬರ್ತಾ ಇದೆ, ತಿಗಿನ ಏನು ಅನ್ನೋದು ಎಲ್ಲಿ ಯಜ್ಞ ಸೆತ್ತಿರ್ಬೇಕು, ವಾಸನೆ ಬರ್ತಾ ಇದೆ ಅಂತ ಮಾತಾಡ್ಕೊಂಡಿದ್ರು ಅಂತೆ. ಇವಾಗ ಹೋಗಿ ನಾನು ಗೊತ್ತಾಗಿದ್ಮೇಲೆ ಕೇಳಿದ್ದು, ಅವ್ರು ಎಲ್ಲಿದ್ರು ಈ ಥರ ವಾಸನೆ ಬರ್ತಾ ಇದೆ, ಎಲಿ ಇದು ತಿಗಿಣೆ ಸೆತ್ತೋಗಿದೆ ಅಂತ. ಆಮೇಲೆ ಈ ಥರ ಗೊತ್ತಾಯಿತು. ಏನಿಲ್ಲ, ಏನು ಶಬ್ದ ಗಿಬ್ದ ಏನು ಕೆಲ್ಸಿಲ್ಲ. ಯಾಕಂದ್ರೆ ನಾವು ಆ ಕಡೆ ಹತ್ತು ಹದಿನೈದು ಮನೆ ನಮ್ಮನೆ ಇರೋದು ಇದು. ನಾವು ಅಲ್ಲಿಗೇನಕ್ಕೆ ಹೋಗ್ತೀವಿ, ಅಲ್ಲಿಗೇನಕ್ಕೆ ನಾವು ಏನು ಕೆಲಸ ಇದೆ ಆದ್ರೂ ಹೋಗ್ತೀವಿ ಬರ್ತೀವಿ ಅಷ್ಟೇ. ಆವಾಗನೂ ವಾಸನೆ ಗೀಸನೆ ಕೆಳಗಡೆ ಬಂದಿರಲಿಲ್ಲ. ಫಸ್ಟ್ನೇ ಫ್ಲೋರು ಅಂತ ಮಾತಾಡ್ತಾ ಇರೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರಿಗೆ.
ವೈಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಪ್ರಕರಣ ತನಿಖೆ ಚುರುಕುಗೊಂಡಿದೆ. ಫ್ರಿಡ್ಜ್ನಲ್ಲಿ ಮೃತದೇಹ ಉಲ್ಟಾ ಇಟ್ಟಿದ್ದು ಸುಮಾರು ಐವತ್ತರಿಂದ ಅರವತ್ತು ಪೀಸ್ ಮಾಡಿರುವ ಸಾಧ್ಯತೆ ಇದೆ. ಸದ್ಯ ಮಹಾಲಕ್ಷ್ಮಿಯನ್ನ ಬೌರಿಂಗ್ ಆಸ್ಪತ್ರೆಗೆ ಆ ಒಂದು ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ. ಮರಣೋತ್ತರ ಪರೀಕ್ಷೆ ಬಳಿಕ ಇವತ್ತು ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಸಾಧ್ಯತೆ ಇದೆ. ಕೊಲೆಯಾದ ಮಹಾಲಕ್ಷ್ಮಿ ಗಾರ್ಮೆಂಟ್ಸ್ ಒಂದರಲ್ಲಿ ಸಾಫ್ಟ್ ಸ್ಟಾಫ್ ಆಗಿ ಕೆಲಸ ಮಾಡ್ತಿದ್ರು ಅನ್ನೋದು ಗೊತ್ತಾಗಿದೆ.
ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದೇ ಒಂದು ನಾಲ್ಕೈದು ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡ್, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ. ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂತ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ?
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲೇ ಕರ್ನಾಟಕದಲ್ಲೇ ಸೆಟ್ಲ್ ಆದವರು.
ಬಹುತೇಕ ಭರ್ತಿಯಾಗಿರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಾಗಿನವನ್ನ ಅರ್ಪಿಸಲಿದ್ದಾರೆ. ತುಂಗಭದ್ರಾ ಇತಿಹಾಸದಲ್ಲೇ ಇದೇ ಮೊದಲ ಬಾರಿ ಸಿಎಂ ಬಾಗಿನವನ್ನ ಅರ್ಪಣೆ ಮಾಡ್ತಾ ಇರೋದು. ಆಗಸ್ಟ್ ಹನ್ನೆರಡನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಬಾಗಿನವನ್ನ ಅರ್ಪಿಸಬೇಕಾಗಿತ್ತು. ಆದರೆ ಆಗಸ್ಟ್ ಹನ್ನೊಂದರಂದು ಗೇಟ್ ಹತ್ತೊಂಬತ್ತು ಕಿತ್ತೋದ್ ಕಾರಣಕ್ಕೆ ಬಾಗಿನ ಕಾರ್ಯಕ್ರಮ ಸ್ಥಗಿತಗೊಳಿಸಲಾಗಿತ್ತು. ಈಗ ತುಂಗಭದ್ರಾ ಮತ್ತೆ ಭರ್ತಿಯಾಗಿದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಎಂ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಬಳಿಕ ಗೇಟ್ ಅಳವಡಿಸಿದ ಕಾರ್ಮಿಕರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಲಿದೆ.
ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಚಿತ್ರದುರ್ಗಕ್ಕೆ ಪ್ರವೇಶಿಸಿದಂತೆ ನಿರ್ಬಂಧ ವಿಧಿಸಿ ಜಿಲ್ಲಾಧಿಕಾರಿ ವೆಂಕಟೇಶ್ ಆದೇಶವನ್ನು ಮಾಡಿದ್ದಾರೆ. ಇವತ್ತು ಜಿಲ್ಲೆಯ ಹಿರಿಯೂರು ನಗರದ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶರಣ್ ಪಂಪ್ವೆಲ್ ದಿಕ್ಸೂಚಿ ಭಾಷಣವನ್ನ ಮಾಡಬೇಕಿತ್ತು. ಆದರೆ ಪ್ರಚೋದನಕಾರಿ ಭಾಷಣ ಮಾಡುವ ಸಾಧ್ಯತೆ ಹಿನ್ನೆಲೆ ಶರಣ್ ಪಂಪ್ವೆಲ್ಗೆ ಜಿಲ್ಲೆಗೆ ನಿರ್ಬಂಧವನ್ನ ವಿಧಿಸಿ ಡಿಸಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ.
ಗಣೇಶ ಮೆರವಣಿಗೆ ಹೋಗಬೇಕಾದ್ರೆ ನೀವು ಮುಸಲ್ಮಾನರಂತೆ ಸನ್ನದ್ಧರಾಗಿ, ಹೀಗಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದ ಪ್ರತಾಪ್ ಸಿಂಹ, ರಾಜ್ಯ ಸರ್ಕಾರಕ್ಕೆ ಗಣೇಶ ಮೆರವಣಿಗೆ ಹಿಂದೂಗಳ ಹಬ್ಬ ಹರಿದಿನ ನಡೆಯೋದು ಇಷ್ಟವಿಲ್ಲ. ನಾಗಮಂಗಲದಲ್ಲಿ ಕಳೆದ ವರ್ಷನೂ ಗಲಾಟೆಯಾಗಿತ್ತು, ಆದ್ರೂ ಈ ಬಾರಿ ಎಚ್ಚರಿಕೆಯನ್ನ ವಹಿಸಿಲ್ಲ. ಈ ಬಾರಿ ಪೆಟ್ರೋಲ್ ಬಾಂಬ್ ಹಾಕಿದ್ರು, ಕಲ್ಲು ಚಪ್ಪಲಿ ಬಿಸಾಡಿದ್ರು, ತಲ್ವಾರ್ ತೋರಿಸಿದ್ರು. ಇಷ್ಟೆಲ್ಲ ಆದ್ರೂ ಆಕಸ್ಮಿಕ ಘಟನೆ ಅಂತ ಸರ್ಕಾರ ಪ್ರತಿಕ್ರಿಯೆ ಕೊಡ್ತು. ಈ ಸರ್ಕಾರ ನಿಮ್ಮನ್ನ ರಕ್ಷಣೆ ಮಾಡೋದಿಲ್ಲ, ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೀವು ಕೂಡ ಪೆಟ್ರೋಲ್ ಬಾಂಬ್ ಜೊತೆ ಸನ್ನದ್ಧರಾಗಿ ಹೋಗಿ ಅಂತ ಹೇಳಿದ್ದಾರೆ.
ಪೆಟ್ರೋಲ್ ಬಾಂಬು ಬಿಸಾಡ್ತಾರೆ ಅಂತ ಹೇಳಿದ್ರೆ, ನಾನು ಮೊನ್ನೆನೂ ಹೇಳಿದ್ದೆ, ನಾನು ಅವ್ರಿಗೇನು ಹೂಗುಚ್ಚ ಕೊಡೋಕ್ಕಾಗಲ್ಲ. ಅವ್ರು ಕಲ್ಲು ಬಿಸಾಡ್ತಾರೆ ಅಂದ್ರೆ ನಮ್ಮ ಕೆಳಗಡೆ ಹಣ್ಣು ಹಾಕ್ಲಿಕ್ಕೆ ನಾವೇನು ಮಾವಿನ ಮರ ಅಲ್ಲ. ನಾವು ವಾಪಸ್ಸು ಆ್ಯಕ್ಷನ್ಗೆ ರಿಯಾಕ್ಷನ್ ಇರಲೇಬೇಕಾಗುತ್ತೆ. ಆ ಕೆಲಸ ನಾವು ಮಾಡಬೇಕಾಗುತ್ತೆ. ಒಂದು ನಾಗಮಂಗಲದ ಘಟನೆಯ ನಂತರನೂ ಕೂಡ ಈ ರೀತಿ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಸಂಭವಿಸ್ತವಿದೆ ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಇದು ಯಾವುದೇ ಭದ್ರತೆಯನ್ನು ಕೊಡಬೇಕು ಅನ್ನೋ ಕನಿಷ್ಠವಾದಂತಹ ಜವಾಬ್ದಾರಿನೂ ಕೂಡ ಇಲ್ಲ ಅನ್ನೋದು ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಹಿಂದೂಗಳು ಮುಂಜಾಗ್ರತೆ ವಹಿಸ್ಕೊಳ್ಬೇಕು. ಹಿಂದೂಗಳೆಲ್ಲ ಒಂದು ಅನ್ನೋ ಭಾವನೆಯನ್ನು ಕೊಡುವವರೆಗೂ ಕೂಡ ನಿಮ್ಮ ಮೇಲಿನ ಆಕ್ರಮಣಗಳು ಮುಂದುವರಿತಾ ಇರ್ತವೆ. ಮುಂದೊಂದು ದಿನ ಗಂಡಾಂತರವನ್ನು ನೀವೇ ಮೈ ಮೇಲೆ ಹೇಳ್ಕೊಳ್ತೀರಿ. ಅದಕ್ಕೋಸ್ಕರ ನಿಮಗೆ ಮನವಿ ಮಾಡ್ಕೊಳ್ತೀನಿ, ಇನ್ನಾದ್ರೂ ಕೂಡ ಒಗ್ಗಟ್ಟಿನಿಂದ ಇರುವಂಥದ್ದನ್ನು ಹಿಂದೂಗಳು ಕಲ್ತ್ಕೊಳ್ಳಿ.
ಇನ್ನು ಗೃಹ ಸಚಿವ ಪರಮೇಶ್ವರ್ ವಿರುದ್ಧವೂ ಕಿಡಿಕಾರಿದ ಪ್ರತಾಪ್ ಸಿಂಹ, ಗೃಹ ಸಚಿವ ಪರಮೇಶ್ವರ್ ಹಾಗೂ ಸಿದ್ದರಾಮಯ್ಯ ಅವರಿಗೆ ಹಿಂದೂಗಳ ಬಗ್ಗೆ ಸದಾಭಿಪ್ರಾಯ ಇಲ್ಲ. ಸಿದ್ದರಾಮಯ್ಯ ಮೊದಲಿನಿಂದಲೂ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರೇ, ನಿಮ್ಗೆ ಹಿಂದೂಗಳು ಓಟ್ ಹಾಕಿಲ್ವಾ? ಮೂವತ್ತೊಂಬತ್ತು ಜನ ವೀರಶೈವ ಸಮಾಜದ ಶಾಸಕರು ನಿಮ್ಗೆ ಬೆಂಬಲ ಕೊಟ್ಟಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಯಾವ ರಾಜ್ಯ ಸರ್ಕಾರದ ಪ್ರತಿಕ್ರಿಯೆ ಯಾವುದು ಯಾವ ರೀತಿ ಇತ್ತು ಅಂತಂದ್ರೆ, ಅದೇನೋ ಸಣ್ಣ ಆಕಸ್ಮಿಕ ಘಟನೆ ಅಂತ ಹೇಳಿ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ. ಈ ರಾಜ್ಯದ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರಿಗಿರ್ಬೋದು, ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರುವಂತಹ ಸಿದ್ದರಾಮಯ್ಯ ಸಾಹೇಬರಿಗಿರ್ಬೋದು, ಹಿಂದೂಗಳ ಬಗ್ಗೆ ಯಾವುದೇ ಒಂದು ಸದಭಿಪ್ರಾಯನೂ ಇಲ್ಲ. ಹಿಂದೂಗಳ ಬಗ್ಗೆ ಅವರು ಒಂದು ರೀತಿ ನಿಕೃಷ್ಟ ಭಾವನೆಯನ್ನು ಇಟ್ಕೊಂಡಿದ್ದಾರೆ, ನಿರ್ದಯತೆಯಿಂದ ನಡ್ಕೊಳ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾಗಮಂಗಲದಲ್ಲಿ ನಡೆದ ಘಟನೆಯ ನಂತರ ಅವರು ನಡ್ಕೊಂಡಂಥ ರೀತಿ, ಅವರು ಕೊಟ್ಟಂಥ ಹೇಳಿಕೆಗಳನ್ನು ನೋಡಿದರೆ ರಾಜ್ಯದಲ್ಲಿ ಎಲ್ಲೂ ಕೂಡ ಗಣೇಶೋತ್ಸವಗಳು ಅದರ ಮೆರವಣಿಗೆ ನಡೆಯುವಂಥದಕ್ಕೆ ಸಿದ್ದರಾಮಯ್ಯನವರಿಗೆ ಮನಸ್ಸಿಲ್ಲ. ಅವರು ಮೊದಲಿನಿಂದಲೂ ಕೂಡ ಮುಸಲ್ಮಾನರನ್ನ ಓಲೈಕೆ ಮಾಡಿಕೊಂಡೇ ಬಂದಂಥವ್ರು. ಓಟಿಗೆಗೋಸ್ಕರ ರಾಜ್ಯ ಚುನಾವಣೆ ಸಂದರ್ಭದಲ್ಲಿ ಮಾಡುವಂಥದ್ದು ಏನೋ ಮಾಡಿದ್ದಾರೆ ಅಂತ ಅನ್ಕೊಳ್ಳೋಣ ರಾಜಕೀಯಕ್ಕೋಸ್ಕರ. ಆದರೆ ಅವರು ತದನಂತರ ಗೆದ್ದಾದ ನಂತರನೂ ಕೂಡ ಹಿಂದೂಗಳ ಬಗ್ಗೆ ಒಂದು ಅಸಹನೆಯನ್ನು ಇಟ್ಕೊಂಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.